ಅಯೋಧ್ಯೆಯ ರಾಮಮಂದಿರ ಜನವರಿ 22ರಂದು ನಡೆಯುವ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಹಿನ್ನೆಲೆಯಲ್ಲಿ ರಾಮಮಂದಿರದ ಅಕ್ಷತೆ ವಿತರಣೆ ಮಾಡುತ್ತಿದ್ದ ಹಿಂದೂ ಸಂಘಟನೆಯ ಕಾರ್ಯಕರ್ತರ ಮೇಲೆ ಪುತ್ತಿಲ ಪರಿವಾರದ ಬೆಂಬಲಿಗರು ಹಲ್ಲೆ ನಡೆಸಿದ ಘಟನೆ ದಕ್ಷಿಣ ಕನ್ನಡದ ಪುತ್ತೂರಿನ ಮುಂಡೂರು ಎಂಬಲ್ಲಿ ನಡೆದಿದೆ. ಸಂತೋಷ್ ಎಂಬಾತ ಹಲ್ಲೆಗೊಳಗಾದ ಹಿಂದೂ ಸಂಘಟನೆಯ ಕಾರ್ಯಕರ್ತ ಎಂದು ಗುರುತಿಸಲಾಗಿದ್ದು, ಪುತ್ತೂರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸಂತೋಷ್ ಮುಂಡೂರು ಗ್ರಾಮದಲ್ಲಿ ರಾಮಮಂದಿರದ ಅಕ್ಷತೆ ಹಂಚುವ ಜವಾಬ್ದಾರಿ ಹೊತ್ತಿದ್ದರು. ಆದರೆ ಇದಕ್ಕೆ ಸ್ಥಳೀಯ ನಿವಾಸಿಗಳಾದ ಪುತ್ತಿಲ ಪರಿವಾರದ ಬೆಂಬಲಿಗರು ಎನ್ನಲಾದ ಧನಂಜಯ್ ಮತ್ತು ತಂಡ ವಿರೋಧ ವ್ಯಕ್ತಪಡಿಸಿದ್ದರು. ಈ ವೇಳೆ ಮಾತಿನಾಗೆ ಮಾತು ಬೆಳೆದು ಅದೇ ದ್ವೇಷದಲ್ಲಿ ಸಂತೋಷ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ವೇಳೆ ತಡೆಯಲು ಬಂದ ಸಂತೋಷ್ ತಾಯಿಯ ಮೇಲೂ ಹಲ್ಲೆ ನಡೆಸಿದೆ ಎಂದು ಆರೋಪಿಸಲಾಗಿದೆ. ಹಲ್ಲೆಯಿಂದ ಗಾಯಗೊಂಡ ಸಂತೋಷ್ ಪುತ್ತೂರಿನ ಆದರ್ಶ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಅಕ್ಷತೆಯನ್ನು ಮೀಟಿಂಗಿಗೆ ಹೋಗಿ ಮುಗಿಸಿ ಬರುವಾಗ ಈ ಪುತ್ತಿಲ ಪರಿವಾರದವರು, ಅರುಣ್ ಕುಮಾರ್ ಪುತ್ತಿಲ ಅವರ ಒಟ್ಟಿಗಿರುವವರು ಇದು ನನಗೆ ಬರುವಾಗ ನಮ್ಮ ತೋಟದಲ್ಲಿ ಹಲ್ಲೆ ಮಾಡಿದರು.
ಹ್ಞೂ.
ಹಾಗೆ ಅದನ್ನು ನೋಡಿ ಅಮ್ಮ ಓಡಿ ಬಂದರು.
ಏನೆಲ್ಲ ಮಾಡಿ?
ನನ್ನ ಕುತ್ತಿಗೆ ಎಲ್ಲ ಹಿಡ್ಕೊಂಡಿದ್ದರು. ಮತ್ತು ಕತ್ತಿಯನ್ನು ಹಿಡ್ಕೊಂಡು ಬೆದರಿಸಿದ, ನಿನ್ನನ್ನು ಕೊಲ್ತೇನೆ ಅಂತ.
ಯಾಕೋಸ್ಕರ?
ಇದು ನಮ್ಮ ಜಾಗ ಬೇಲಿ ಮುಟ್ಟಿದರೆ ಅದು ಪಂಚಾಯತ್ ಜಾಗ ಅಂತ ಮೆನ್ಷನ್ ಎಲ್ಲ ಇಲ್ಲಿ ಉಂಟು.
ಅಲ್ಲ, ನಿನ್ನೆ ಯಾಕೆ ನಿಮಗೆ ಜವಾಬ್ದಾರಿ ಸಿಕ್ಕಿದೆ ಹಾಗೆಯಾ?
ನಾವು ಹೌದು, ಹಾಂ ಹಾಂ ಅದು ಪುತ್ತಿಲ ಇದು
ನಕ್ಷತ್ರ.
ಅಕ್ಷತೆ ನಾನು ಜವಾಬ್ದಾರಿ ತಗೊಳ್ಳಿದ್ದೇನಲ್ಲ, ಅದಕ್ಕೋಸ್ಕರ ಇವರು ನಮ್ಮ ಮೇಲೆ ನನ್ನ ಮೇಲೆ ಅಷ್ಟು ಕೋಪ ಇಟ್ಕೊಂಡು ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹ್ಞೂ. ಎಷ್ಟು ದಿನದಿಂದ ಹಾಗೆ ಹೊಡಿಲಿಕ್ಕೆ? ಎಷ್ಟು ದಿನದಿಂದ ಟ್ರೈ ಮಾಡಿ?
ಒಂದು 2 ವಾರದಿಂದ.
ನೀವಂದರೆ ಎಲ್ಲ ಮನೆ ಕವರ್ ಮಾಡಿದ್ದೀರಿ?
ಎಲ್ಲ ಕವರ್ ಮಾಡಿ ಎಲ್ಲ ಪೂರ್ತಿ ಎಲ್ಲ ಆಗಿದೆ, ಮುಕ್ಕಾಲು ವಾಸಿ ಆಗಿದೆ.
ಅವ್ರು ಕೊಡಬಾರ್ದು ಅಂತ ಹೇಳಿ ಹಾಗೇನೆ ಹೇಳ್ತಿದ್ರು.
ಕೊಡಬಾರ್ದು ಹಾಗೆ, ಹೌದು, ಹಾಗೆ ಹೇಳ್ತಾ ಇದ್ರು.
ಹ್ಞೂ, ಮನೆ ಮನೆ ಕೊಡಬಾರ್ದು.
ಹೌದು ಹೌದು.
ಯಾರು ಜನ ಯಾರು?
ಧನಂಜಯ ಕೂಡ ಅವರು ಹೊಡೆದದ್ದು ಧನಂಜಯ, ಕೇಶವ ಮತ್ತು ಜಗದೀಶ ಅವರು. ನಾನು ಬರ್ತಿರುವಾಗ ಮೊಬೈಲ್ ಟಾರ್ಚ್ ಹಾಕಿಕೊಂಡು ಬರ್ತಾ ಇರುವಾಗ ಬಂದು ಹೊಡೆದಾಗಿದೆ ನನಗೆ.
ಎಷ್ಟು ಜನ ಇದ್ದರು?
3 ಜನ ಇದ್ದರು.
ಹಲ್ಲೆಗೊಳಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳುಗಳನ್ನು ಮಾಜಿ ಶಾಸಕ ಸಂಜೀವ ಮಠಂದೂರು ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ್ದಾರೆ. ಬಳಿಕ ಮಾತನಾಡಿದ ಅವರು, ಇದೊಂದು ರಾಜಕೀಯ ಪ್ರೇರಿತ ಹಲ್ಲೆಯಾಗಿದ್ದು, ಹಲ್ಲೆ ನಡೆಸಿದವರನ್ನು ತಕ್ಷಣವೇ ಬಂಧಿಸುವಂತೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯನ್ನು ಒತ್ತಾಯಿಸಿದರು. ಘಟನೆ ಕುರಿತಂತೆ ಪುತ್ತೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮುಂಡೂರು ಗ್ರಾಮದ
ಈ ಒಂದು ಅಕ್ಷತಾ ಕಾರ್ಯಕ್ರಮವನ್ನು ನಮ್ಮ ಅಲ್ಲಿಯ ಕಾರ್ಯಕರ್ತ ಸಂತೋಷ್ ಎನ್ನುವವರು ಅದನ್ನು ಮನೆ ಮನೆಗೆ ಕೊಟ್ಟು ಒಂದಷ್ಟು ಮನೆಗಳು ಬಾಕಿ ಇರುವಂಥ ಸಂದರ್ಭದಲ್ಲಿ ಆ ಅಕ್ಷತೆಯನ್ನು ಬೇರೆ ಯಾರೋ ಒಬ್ಬರು ಮತ್ತೊಂದು ದೇವಸ್ಥಾನಕ್ಕೆ ಕೊಂಡೋಗಿ ಅಲ್ಲಿಂದ ಧನಂಜಯ ಎನ್ನುವವನ ಮುಖಾಂತರ ಇವರ ಮನೆಗೆ ತಂದು, ಇವರ ಮನೆಗೆ ತರಬೇಕಿದ್ರೆ ಅಲ್ಲಿ ಒಂದಷ್ಟು ಇವರೊಟ್ಟಿಗೆ ಸಂಘರ್ಷ ಮಾಡಿ, ಇವರಿಗೆ ಹಲ್ಲೆ ಮಾಡಿ, ತಾಯಿಗೂ ಹಲ್ಲೆ ಮಾಡಿ, ಇವತ್ತು ಒಂದು ವೈಷಮ್ಯದ ರಾಜಕಾರಣವನ್ನು ಅಲ್ಲಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದರ ಹಿಂದೆ ರಾಜಕೀಯ ದುರುದ್ದೇಶ ಇದೆ. ಯಾರು ಧನಂಜಯ ಮತ್ತು ಅವರ ತಂಡದಲ್ಲಿದ್ದರು ಅವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ತಗೊಳ್ಬೇಕು, ತಕ್ಷಣ ಅವರನ್ನು ಬಂಧಿಸಬೇಕು. ಮತ್ತು ಆ ತಾಯಿಯ ಮೇಲೆ ಏನು ಇವತ್ತು ಆಕ್ರಮಣ ಮಾಡಿದ್ದಾರೆ, ಅವರಿಗೆ ಇವತ್ತು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ, ಅವರ ಮೇಲೆ ಪೋಕ್ಸೋ ಕಾನೂನನ್ನು ಕೂಡ ಹಾಕಿ ಅವರನ್ನು ತಕ್ಷಣ ಬಂಧಿಸಿ ಸೂಕ್ತ ಕಾನೂನು ಕ್ರಮ ತಗೊಂಡು ಇವರಿಗೆ ರಕ್ಷಣೆಯನ್ನು ಕೊಡಬೇಕು ಅಂತೇಳಿ ಇವತ್ತು ನಾನು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಮತ್ತು ಒಬ್ಬ ಮಾಜಿ ಶಾಸಕನ ನೆಲೆಯಲ್ಲಿ ನಮ್ಮ ಸರ್ಕಾರದ, ನಮ್ಮ ಪೊಲೀಸ್ ಇಲಾಖೆಯ ಮುಖಾಂತರ ಈ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ.